ಏನಾದ್ರೂ ಜ್ಞಾನ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ದೇಶದ 140 ಕೋಟಿ ಜನ ಜಾತಿ, ಧರ್ಮ, ಪಕ್ಷ, ಪಂಗಡ ಎಲ್ಲವನ್ನೂ ಮೀರಿ ಒಕ್ಕಟ್ಟಾಗಿ ಒಂದಾಗಿ ಖಂಡಿಸ್ಬೇಕು. ಅದನ್ನು ಬಿಟ್ಟು ದೇಶದ ಪ್ರಧಾನಮಂತ್ರಿ ಬಗ್ಗೆ ಅವಹೇಳನಕಾರಿ ಮಾತಾಡೋದು, ದೇಶದ ಗೃಹ ಮಂತ್ರಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು ಅವ್ರ ಪಕ್ಷಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಜನ ಇವತ್ತು ಇವ್ರನ್ನ ಕಡೆಗಣಿಸ್ತಾ ಇದ್ದಾರೆ, ಹೀಯಾಳಿಸಿ ಇವ್ರನ್ನ ದೂರ ಸರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವಕ್ಕೆ ಬಿಹಾರದ ಜನತೆಯನ್ನು ಬೆಂಬಲ ಕೊಟ್ಟಿದ್ದಾರೆ. ಆ ಜನತೆಗೆ ಕೃತಜ್ಞತೆ ಸಲ್ಲಿಸ್ತೇನೆ, ನರೇಂದ್ರ ಮೋದಿಜಿಯವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದೆ ನಾವು ಇನ್ನೂ ಹೆಚ್ಚು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ದೇಶದಲ್ಲಿ ಆಡಳಿತ ಮಾಡೋದ್ರ ಜೊತೆಯಲ್ಲಿ ದೇಶದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವ್ರ ಕೈಗಳನ್ನ ಬಲಪಡಿಸಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ರಾಹುಲ್ ಗಾಂಧಿಯವರು ಅಪಶಕನಿದ್ದಂಗೆ ಅವರು. ಯಾಕೆ ಅಪಶಕನ ಅಂತ ಹೇಳ್ತೇನೆ ಅಂದ್ರೆ, ಬಿಹಾರದ ಚುನಾವಣೆ ಘೋಷಣೆ ಆದಂಥ ಸಂದರ್ಭದಲ್ಲಿ ನದಿಗೆ ನೀರಿಗೆ ಜಗದು ಮೀನ ಹಿಡಿಲಿಕ್ಕೆ ಹೋದ್ರು, ಗೊತ್ತಲ್ಲ, ನೋಡಿದ್ರಲ್ಲ, ನದಿಗೆ ಜಗದು ಮುಳುಗ್ಲಿಕ್ಕೆ ಹೋದರು. ಅವತ್ತೇ ಅವರು ದೇಶದ ಜನತೆಗೆ, ಬಿಹಾರದ ಜನತೆಗೆ ಸಂದೇಶ ಕೊಟ್ಟರು, ನಾವು ಮುಳುಗಿ ಹೋಗ್ತಾ ಇದ್ದೀವಿ ಅಂತೇಳಿ. ಇನ್ನು ಶಾಶ್ವತವಾಗಿ ರಾಹುಲ್ ಗಾಂಧಿಯವರು ಮುಳುಗೆ ಹೋಗ್ತಾರೆ. ರಾಹುಲ್ ಗಾಂಧಿಯವ್ರ ನಾಯಕತ್ವಕ್ಕೆ ಈ ದೇಶದ ಜನ ಮನ್ನಣೆ ಕೊಡೋದಿಲ್ಲ. ಯಾರೋ ಕಾಂಗ್ರೆಸ್ ಅಧ್ಯಕ್ಷ ಆಗದೇ ಇರೋದಕ್ಕಾಗಿ ನಮ್ಮ ರಾಜ್ಯದ ಹಿರಿಯ ರಾಜಕಾರಣಿ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಸುಮ್ಮನೆ ಆ ಚೇರ್ ಮೇಲೆ ಕೂಡ್ಸಿದ್ದಾರೆ. ಅವ್ರಿಗೂ ಕೂಡ ಇವರೇನು ಗೌರವ ಕೊಡ್ತಾ ಇಲ್ಲ, ಅವ್ರು ಹೇಳಿದ ಕೆಲಸ ಕಾರ್ಯಗಳು ಯಾವುದೂ ಆಗ್ತಾ ಇಲ್ಲ. ಬ್ಯಾಕ್ ಸೀಟ್ನಲ್ಲಿ, ಹಿಂದಿನ ಸೀಟ್ನಲ್ಲಿ ಕೂತು ಡ್ರೈವಿಂಗ್ ಮಾಡ್ತಕ್ಕಂಥವ್ರು ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಯಾವುದೇ ಕವಡೆ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ. ಅಷ್ಟೇ ಅಲ್ಲ, ಬಹುಶಃ ನನಗನ್ನಿಸ್ತದೆ ಇನ್ನು ತಿಂಗಳು ಒಪ್ಪತ್ತಿನಲ್ಲಿ ಕಾಂಗ್ರೆಸ್ನಲ್ಲಿ ಈಗೇನು ಕುರ್ಚಿ ಕಚ್ಚಾಟ ಪ್ರಾರಂಭ ಆಗ್ಯದ, ಒಂದು ತಿಂಗಳು ಒಪ್ಪತ್ತಿನಲ್ಲಿ ಎಂಡ್ ಆಗ್ತದೆ.
ಎಂಡ್ ಆಗ್ತದಂದ್ರೆ ಅರ್ಥ ಆಯ್ತಲ್ಲ, ಈ ಸರ್ಕಾರ ಪತನ ಆಗೋದು ಗ್ಯಾರಂಟಿ. ಅವರವರ ಕಚ್ಚಾಡಿ ಇವತ್ತು ಸರ್ಕಾರವನ್ನು ಕಳ್ಕೊಳ್ಳುವಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಜನ ಕೂಡ ಶಾಪ ಹಾಕ್ತಾ ಇದ್ದಾರೆ, ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯ ಮಾಡಲಿಲ್ಲ, ಒಳ್ಳೆ ಕೆಲಸ ಮಾಡಲಿಲ್ಲ. ಜೈಲಿನಲ್ಲಿರ್ತಕ್ಕಂಥ ಟೆರರಿಸ್ಟ್ಗೆ, ಕ್ರಿಮಿನಲ್ಸ್ಗೆ, ಕೊಲೆಗಡಕರಿಗೆ TV ಕೊಡ್ತಾರೆ, ಸರಾಯಿ ಕೊಡ್ತಾರೆ, ಮಾಂಸಾಹಾರಿ ಊಟ ಕೊಡ್ತಾರೆ. ಅವ್ರಿಗೆ ಮೋಜು ಮಸ್ತಿ ಮಾಡಲಿಕ್ಕೆ ಜೈಲಿನಲ್ಲಿದ್ದವ್ರಿಗೆ ಈ ಸರ್ಕಾರ ಸಹಾಯ ಮಾಡ್ತದಂದ್ರೆ ಇವ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೋದು ಎಂಥ ದುರಾಡಳಿತವನ್ನು ಮಾಡ್ತಾ ಇದ್ದಾರೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಸರ್ಕಾರಿ ನೌಕರರು ಸಂಬಳ ಸಿಕ್ಕಿಲ್ಲ ಅಂತೇಳಿ ಅವ್ರು ಗೋಳಾಡ್ತಾ ಇದ್ದಾರೆ. ಮತ್ತು ಸರ್ಕಾರಿ ಆಸ್ಪತ್ರೆಗಳಂದ್ರೆ ಅವು ಕಷಾಯಖಾನೆಗಿಂತಲೂ ಕನಿಷ್ಠ ಆಗಿದ್ದಾವೆ, ಯಾವುದೇ ವ್ಯವಸ್ಥೆ ಅಲ್ಲಿಲ್ಲ. ಶಾಲಾ ಶಿಕ್ಷಕರ ಪರಿಸ್ಥಿತಿ ಇನ್ನೂ ಗಂಭೀರ ಆಗ್ಯದ. ಶಾಲೆ ಕಾಲೇಜುಗಳು ಮುಚ್ಚಿ ಹೋಗ್ತಾ ಇದ್ದಾವೆ. 25,000 ಶಾಲೆಗಳು ಮುಚ್ತಾವ ಅಂತಕ್ಕಂಥದ್ದನ್ನು ಈಗಾಗಲೇ ಮಾಧ್ಯಮಗಳಲ್ಲಿ ವರದಿ ಬರ್ತಾ ಇದೆ. ಇವ್ರ ದುರಾಡಳಿತಕ್ಕೆ ಎಲ್ಲವೂ ಕೂಡ ಇವತ್ತು ಹಾಳಾಗಿ ಹೋಗ್ತಾ ಇದೆ. ಒಂದು ಕಾಲದಲ್ಲಿ ಕರ್ನಾಟಕ ಇಡೀ ದೇಶದಲ್ಲಿ ಉತ್ತಮ ಆಡಳಿತಕ್ಕೆ, ಅಭಿವೃದ್ಧಿಗೆ ಹೆಸರಾಗಿರ್ತಕ್ಕಂಥ ರಾಜ್ಯ ಇವತ್ತು ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊನೆ ಸ್ಥಾನಕ್ಕೆ ಹೋಗ್ತಾ ಇದೆ.